ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮಾವಿನಕಾಯನ್ನು ಬಳಸಿ ಪೆಪ್ಪರ್ ರಸಂ. ತುಂಬ ರುಚಿಯಾಗಿರುತ್ತೆ. ಈ ಚಳಿಯಲ್ಲಂತೂ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ತರಕಾರಿ ಸಾಂಬಾರು ತಿಂದು ಬೋರಾದಾಗ ಈ ರಸಮನ್ನು ಮಾಡಿಕೊಂಡ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಒಂದ್ಸಲ ನೀವು ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ರೆಸಿಪಿ ನೋಡೋಣ ಬನ್ನಿ. 1 ಕಪ್ ಆಗಷ್ಟು ತೊಗರಿಬೇಳೆಯನ್ನು ತೊಗೊಂಡಿದ್ದೀನಿ. ತೊಗರಿಬೇಳೆ ತೊಗೊಂಡು ಅದನ್ನು ಚೆನ್ನಾಗಿ ಒಂದು 2-3 ಸಾರಿ ಚೆನ್ನಾಗಿ ತೊಳೆದುಕೊಳ್ಳೋಣ. ತೊಳೆದ್ಕೊಂಡು ಬೇಳೆಯನ್ನು ಸೈಡಾಗಿ ಇಟ್ಕೊಂಡು ಈಗ ಮಾವಿನಕಾಯಿ ನೋಡಿ, ತೋತಾಪುರಿ ಮಾವಿನಕಾಯಿ ಇದು ತೊಗೊಂಡಿದ್ದೀನಿ. ಇದನ್ನು 2 ಪೀಸ್ ಹಾಕ್ಕೊಡ್ತೀನಿ. ದೊಡ್ಡ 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 ಪೀಸು 2 ಪೀಸ್ ಹಾಕ್ಕೊಟ್ರೆ ಸುಮಾರು ಒಂದು 7-8 ಜನಕ್ಕಾಗಷ್ಟು ಊಟಕ್ಕೆ ರಸಂ ರೆಡಿಯಾಗುತ್ತೆ. ಸೊ ಈ ರೀತಿ ಕಟ್ ಮಾಡಿಕೊಂಡು ರಫಾಗೆ ಕಟ್ ಮಾಡಿ ಹಾಕ್ಕೊಳ್ಳೋಣ ಪೀಸಸನ್ನು. ಈಗ ರಫಾಗಿ ಕಟ್ ಮಾಡಿ ಇಟ್ಕೊಂಡಿರೋಂತಹ ಪೀಸಸ್ಸು ಮತ್ತು ತೊಗರಿಬೇಳೆಯನ್ನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 3 ಹಸಿಮೆಣಸಿಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಬೇಳೆ ಮುಳುಗುವಷ್ಟು ನೀರನ್ನು ಹಾಕಿ ಒಂದು 2-3 ಡ್ರಾಪು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 4-5 ಎಸಲಾಗಷ್ಟು ಕರಿಬೇವಿನ ಎಲೆಗಳನ್ನು ಹಾಕ್ಕೊಂಡು ಕುಕ್ಕರ್ ಲಿಡ್ ಮುಚ್ಚಿ ಒಂದು 2 ಅಥವಾ 3 ವಿಷಲ್ ಬರ್ಸ್ಕೊಳ್ಳೋಣ. ನೋಡಿ, ಬೇಳೆ ಈ ಹದವಾಗಿ ಬೆಂದಿದ್ದರೆ ರಸಂ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ದಪ್ಪ ಬೆಳ್ಳುಳ್ಳಿಯನ್ನು ಕಲ್ಲಲ್ಲಿ ಜಜ್ಜಿಟ್ಕೊಳ್ತಾ ಇದ್ದೀನಿ. ರಸಂ ಮಾಡುವಾಗ ಸ್ವಲ್ಪ ಬೆಳ್ಳುಳ್ಳಿಯಲ್ಲಿ ಸಿಪ್ಪೆ ಹಾಗೆ ಉಳ್ಕೊಂಡ್ರೆ ರಸಂ ತುಂಬ ಟೇಸ್ಟ್ ಬರುತ್ತೆ. ಸೊ ಈ ರೀತಿ ಜಜ್ಜಿಟ್ಕೊಂಡು ಒಂದು ಬಾಣಲಿಯನ್ನು ಇಟ್ಕೊಂಡು ಬಾಣಲಿಗೆ ಒಂದು 3 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿದ ನಂತರ ಸ್ವಲ್ಪ ಸಾಸಿವೆ ಹಾಗೆಯೇ ಕರಿಬೇವಿನ ಎಲೆಗಳನ್ನು ಒಂದು 4-5 ಎಲೆಗಳನ್ನು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಅರಿಶಿನವನ್ನು ಇದಿಷ್ಟನ್ನು ಹಾಕಿ ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಜಜ್ಜಿಟ್ಕೊಂಡಿರೋಂತಹ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಬೇಳೆ ಬೇಯಿಸಿಟ್ಕೊಂಡಿರೋಂತಹ ಮಿಶ್ರಣವನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಬೇಳೆ ಮಿಶ್ರಣ ಹಾಕಿದ ಮೇಲೆ ಒಂದು ಸಾರಿ ಎಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಅರಿಶಿನ ಪುಡಿ ಎಲ್ಲ ಮಿಕ್ಸ್ ಆದರೆ ಒಗ್ಗರಣೆ ಜೊತೆ ಆ ಬೇಳೆ ಬೇಯಿಸಿರೋ ಅಂತಹ ಮಿಶ್ರಣ ತುಂಬ ರುಚಿಯಾಗಿರುತ್ತೆ ರಸಮ್ಮು. ಒಂದು ಸಾರಿ ಈ ರೀತಿ ಮಿಕ್ಸ್. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಖಾರಕ್ಕೆ ಒಣಮೆಣಸಿಕಾಯಿ ಒಂದು 4-5 ಒಣಮೆಣಸಿಕಾಯನ್ನು ಈ ರೀತಿ ಮುರಿದಾಕೊಂಡಿದ್ದೀನಿ. ಹಸಿಮೆಣಸಿಕಾಯನ್ನು ಸಹ ಹಾಕ್ಕೊಂಡಿದ್ದೆ. ಸೊ ಈಗ ನೀರು ರಸಂ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡಿ ರಸಮನ್ನು ಕುದಿಯೋದಕ್ಕೆ ಇಡೋಣ.
ಕುದಿಯೋ ಅಂಥ ಟೈಮಲ್ಲಿ ಒಂದು ಸಣ್ಣ ಟೊಮೊಟೊ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಈಗ ಕಟ್ ಮಾಡಿ ಅದು ಸ್ವಲ್ಪ ರಸಂ ಕುದಿಯೋ ಅಂಥ ಟೈಮಲ್ಲಿ ಈಗ ನೋಡಿ, ರಸಮ್ಗೆ ಜೀರಿಗೆ ಒಂದು 2 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಆಗೋಷ್ಟು ಮೆಂತ್ಯ, ಅರ್ಧ ಟೀ ಸ್ಪೂನ್ ಆಗೋಷ್ಟು ಧನಿಯಾ, ಇದು ಮೆಂತ್ಯವನ್ನು ಒಂದು ಕಾಲು ಟೀ ಸ್ಪೂನ್ ಮೆಂತ್ಯವನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಡ್ರೈ ರೋಸ್ಟ್ ಮಾಡಿರೋ ಅಂತಹ ಜೀರಿಗೆ ಮೆಣಸನ್ನು ತರಿತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಈಗ ರಸಮ್ಮು ಸಹ ಚೆನ್ನಾಗಿ ಕುದೀತಾ ಇದೆ. ಕುದಿಯೋದಂದರೆ ನೋಡಿ ಈ ರೀತಿ ನೊರೆ ಬಂದಾಗೆ ರಸಮ್ಮು ಕುದ್ದಿದೆ ಅಂತ ನಮ್ಗೆ ಅರ್ಥ. ಈ ಟೈಮಲ್ಲಿ ಉಪ್ಪೇನಾದರೂ ಬೇಕಾದರೆ ಹಾಕ್ಕೊಳ್ಬೋದು. ಸೊ ಈಗ ಇದನ್ನು ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ ಪೌಡರನ್ನು. ಈ ರೀತಿ ಪುಡಿ ಮಾಡಿಟ್ಕೊಂಡಿರೋ ಅಂತಹ ಪೌಡರನ್ನು ರಸಂ ಪೂರ್ತಿ ಕುದ್ದಿದಾದಮೇಲೆ ಲಾಸ್ಟಲ್ಲಿ ಈ ಪುಡಿ ಪೂರ್ತಿ ಹಾಕಿ ಜೀರಿಗೆ ಮೆಣಸು ಪೌಡರನ್ನು ಪುಡಿ ಪೂರ್ತಿ ಹಾಕಿ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಕುದೀತಾ ಇರಬೇಕು ರಸಮ್ಮು. ಈ ಪುಡಿಯನ್ನು ಹಾಕಿದ್ಮೇಲೆ ಕಂಪ್ಲೀಟ್ ಸ್ಟವನ್ನು ಆಫ್ ಮಾಡಿಬಿಡೋಣ. ಈಗ ಫೈನಲಿ ಬಿಸಿ ಬಿಸಿಯಾಗಿರುವಂತಹ ಮಾವಿನಕಾಯಿ ಪೆಪ್ಪರ್ ರಸಮ್ ಅಂತೂ ರೆಡಿ ಆಯಿತು. ಅನ್ನ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಚಳಿ ಟೈಮಲ್ಲಿ ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿದ್ರಂತೂ ಇನ್ನೂ ಸೂಪರಾಗಿರುತ್ತೆ. ಸೊ ನೋಡಿ, ನಾನು ಬಿಸಿ ಬಿಸಿ ಅನ್ನಂ ಜೊತೆ ತಿಂತಾಯಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.